ಎಡ್ಲ ಸೀನಾ, ದೇವಸ್ಥಾನದ ಒಡವೆಗಳೆಲ್ಲ ಸಿಕ್ಕಿದೆ ಅಂತೆ, ಬೇಗ ನಡಿ ದೇವಸ್ಥಾನಕ್ಕೆ ಹೋಗಿ ನೋಡೋಣ.
ಇದ್ಯಾಕೆ ಗೌಡ್ರೆ ಈ ಥರ ಓಡೋಗ್ತಿದ್ದೀರಾ? ಏನಾಯಿತು?
ನಿನಗೆ ಗೊತ್ತಿಲ್ವೇನ್ಲ, ಬೆಳಿಗ್ಗೆ ತಾನೇ ಡಂಗುರ ಸಾರಿಸಿದ್ರಲ್ಲ, ದೇವಸ್ಥಾನದ ಒಡವೆಗಳು ಸಿಕ್ಕಿದೆ, ಬನ್ನಿ ಎಲ್ಲರೂ ದೇವಸ್ಥಾನದ ಹತ್ರ ಅಂತ. ಬಾ ಹೋಗಿ ನೋಡೋಣ.
ಇನ್ನೂ ಯಾರೂ ಬಂದೇ ಇಲ್ವಲ್ಲ ಗೌಡ್ರೆ, ನಾವೇ ಮೂರು ಜನ ಬಂದಿದ್ದೀವಿ. ಏ ಶಿವಪ್ಪ, ಎಲ್ಲೋ ಒಳಗಡೆ ಇರಬೇಕು, ಇರು ಶಿವಪ್ಪ, ಕರೆಯೋಣ.
ಎಲ್ಲರೂ ಬಂದ್ರಪ್ಪ? ನೋಡಿ, ನಮ್ಮ ದೇವಸ್ಥಾನದ ಒಡವೆ ನಿಮಗೆ ಗೊತ್ತಿದ್ದಂಗೆ ಎಲ್ಲ ಕಳುವಾಗಿದ್ವು, ಎಲ್ಲ ಸಿಕ್ಕಿದೆ ಅಂತ ಡಂಗೂರ ಬಾರಿಸವ್ರೆ. ಪೂಜಾರಪ್ಪನ ತಗೊಬಂದು ತೋರಿಸಿ ಅಂತ ಹೇಳಿ ನೋಡೋಣ. ಹೌದು ಗೌಡ್ರೆ, ನಾನು ಮನೇಲೇ ಇದ್ದೆ, ಡಂಗೂರ ಸಾರಿಸಿದ್ರಲ್ಲ, ದೇವಸ್ಥಾನದ ಆಭರಣಗಳೆಲ್ಲ ಸಿಕ್ಕಿದೆ ಅಂತ ಅದಕ್ಕೆ ಓಡ್ ಬಂದೆ.
ಮತ್ತೆ ದೇವ್ರ ಒಡವೆಗಳು ಕಳೋಕೆ ಸಾಧ್ಯನಾ? ಕದ್ದಿರೋರೇ ತಂದು ಮಡಗೋಗಿ ಮಾಡಿದ್ರಪ್ಪ ನಮ್ಮ ದೇವರು. ದೇವ್ರ ಮಹಿಮೆ ಅಂದರೆ ಏನು ಅಂತ ಇವ್ರಿಗೆ ಗೊತ್ತಿಲ್ಲ, ಹುಡುಗಾಟ ಅನ್ಕೋಬಿಟ್ಟಿದ್ದಾರೆ. ದೇವಿ ಒಡವೆಗಳನ್ನೂ ಕದೀತಾರಲ್ಲ, ಎಂತಹ ಕಾಲ ನೋಡಿ. ಸರಿ, ತಗೊಬಂದು ತೋರಿಸಿ ಒಡವೆಗಳು ನೋಡೋಣ.
ನೋಡಿ ಗೌಡ್ರೆ, ಈ ಬ್ಯಾಗಲ್ಲೆಲ್ಲ ಒಡವೆ ಇದೆ ಏನು. ಎಲ್ಲರೂ ಕೆಳಗಡೆ ಕೂತ್ಕೊಟ್ರಪ್ಪ, ನಿಧಾನವಾಗಿ ನೋಡಬೇಕು. ಸುಮ್ಮನೆ ಯಾರೂ ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಇರೋರು ಇವಾಗಲೇ ಹೊರಟೋಗಿ. ಮೊದಲು ದೇವಿ ಒಡವೆಗಳೆಲ್ಲ ಸರಿಯಾಗಿದೆಯಾ ನೋಡಿಬಿಟ್ಟು ಲಾಕರ್ಗೆ ಹಾಕಿಟ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗೋಣ. ಇಲ್ಲಾಂದರೆ ಇನ್ನೊಂದು ಸರಿ ಕದಿಬೋದು. ಭದ್ರತೆ ಕೊಡಬೇಕು ಈಗ ನಾವು.
ಒಡವೆಗಳೆಲ್ಲ ಇದೆಯಲ್ಲ ಗೌಡ್ರೆ?
ಹೌದು, ಎಲ್ಲ ಇದೆ. ದೇವಿ ಒಡವೆಗಳು ಏನೇನಿತ್ತು ಎಲ್ಲವೂ ಇದೆ. ಯಾರೋ ಗೊತ್ತಿಲ್ಲದಂಗೆ ತಂದಿಟ್ಬಿಟ್ಟು ಹೊಟ್ಟೋಗಿದ್ದಾರೆ. ಪರವಾಗಿಲ್ಲ ಬಿಡು, ಅಂತೂ ನಮ್ಮ ದೇವಿ ಒಡವೆ ಸಿಕ್ತಲ್ಲ, ಭದ್ರವಾಗಿ ಇಡಬೇಕು ಇವಾಗ.
ಹೌದು ಗೌಡ್ರೆ, ಎಲ್ಲನೂ ಭದ್ರವಾಗಿ ಎತ್ತಿಡಿ. ಇನ್ಯಾರು ಕಳ್ತನ ಮಾಡಬಾರ್ದು, ಇದೇ ಕೊನೆ ಆಗಲಿ. ಇನ್ನೊಂದ್ಸರಿ ನಮ್ಮ ದೇವಿ ಒಡವೆ ಎಲ್ಲ ಹೋಯ್ತು ಅಂದರೆ ನಮ್ಮ ಊರಿನ ಮರ್ಯಾದೆ ಹೋಗುತ್ತೆ.
ಆದರೂ ಕಳ್ಳ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ. ಯಾರೋ ಮರೆಗೆ ತಂದಿಟ್ಬಿಟ್ಟು ಹೋಗಿದ್ದಾರೆ. ಅದೇ ಪೊಲೀಸು ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಇನ್ನು ಸಿಕ್ಕಾಕ ಬಿಟ್ಟರೆ ಕಷ್ಟ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ದಾರೆ. ಮರೆಗಾದರೂ ತಂದಿಟ್ಬಿಟ್ಟು ಹೋದ್ರಲ್ಲ, ಹೇಗೋ ಬಿಡು, ನಮ್ಮ ಚಿನ್ನ ನಮಗೆ ಸೇರ್ತು, ನಮ್ಮ ದೇವಿ ಒಡವೆಗಳು. ಇನ್ನೇನು ಮಾಡೋಕ್ಕಾಗುತ್ತೆ. ಯಾರೋ ಒಟ್ಟಿನಲ್ಲಿ ನಮ್ಮ ಊರಿನವರೇ ಕದ್ದಿರಬೇಕು ಅನಿಸುತ್ತೆ ಗೌಡ್ರೆ. ಅವರೇ ಈ ಥರ ಕೆಲಸ ಮಾಡಿರೋದು, ಅದಕ್ಕೆ ನಮ್ಮ ದೇವಿ ಆಭರಣಗಳು ಸಿಕ್ಕಿದ್ದು. ಬೇರೆ ಯಾರೋ ಕಳ್ತನ ಮಾಡಿದರೆ ಖಂಡಿತ ಇದು ಸಿಗ್ತಾ ಇರಲಿಲ್ಲ. ಹೌದೌದು, ಯಾರೋ ಇರಬೇಕು, ನಮ್ಮಲ್ಲೇ ಒಬ್ರು ಇರಬಹುದು ಅನ್ಕೋತೀನಿ ನಾನು. ಯಾಕಂದರೆ ಕದ್ದಿರೋ ಚಿನ್ನ ಹಾಗೆ ಬಂದಿದೆ ಅಂದರೆ ಇಲ್ಲಿರೋರೇ ಯಾರೋ ಒಬ್ರು ಇರ್ಬೋದು. ಹೋಗಲಿ ಬಿಡಿ, ಈಗ ಅದ್ರ ಬಗ್ಗೆ ಎಲ್ಲ ಯಾಕೆ ಚರ್ಚೆ, ಎಲ್ಲರಿಗೂ ಬೇಜಾರಾಗುತ್ತೆ. ಈಗ ಈ ದೇವಿ ಒಡವೆಗಳನ್ನ ಎತ್ತಿಟ್ಬಿಟ್ಟು ಇನ್ನು ಮುಂದೆ ಆದರೂ ಭದ್ರವಾಗಿ ನೋಡ್ಕೊಳ್ಳೋಣ. ಏನಂತೀರ ಗೌಡ್ರೆ? ಇಲ್ಲ ಕಣ್ಲ, ಕಳ್ಳ ಯಾರು ಅಂತ ಪತ್ತೆ ಮಾಡಲೇಬೇಕು. ಇನ್ನೊಂದಿನ ಇನ್ನೊಂದು ಕಳ್ತನ ಮಾಡ್ತಾನೆ, ನಾವು ಸುಮ್ಮನೆ ಹೀಗೆ ಬಿಟ್ಬಿಟ್ರೆ ಕಷ್ಟ. ಅವನು ಯಾರು ಕಂಡು ಹಿಡಿದು ತಕ್ಕ ಶಿಕ್ಷೆ ಕೊಡಬೇಕು.
ಅಯ್ಯೋ ಬಿಡಿ ಗೌಡ್ರೆ, ಇದೊಂದು ಸರಿ ಕ್ಷಮಿಸಿದ್ರೆ ಆಯಿತು, ಇನ್ನು ಮುಂದೆ ಆ ಥರ ಮಾಡಲ್ಲ ಅನ್ಕೋತೇನೆ.
ಬಿಡಿ ಹೋಗ್ಲಿ ಪಾಪ, ಏನು ಸಮಯ ಸಂದರ್ಭ ಇತ್ತೋ ಏನೋ ಕದ್ಬಿಟ್ಟ. ಇನ್ನು ಊರಿಗೆ ಎದ್ರುಕೊಂಡು ತಂದಿಟ್ಬಿಟ್ಟು ಹೋಗಿದ್ದಾರೆ ಮರೆಗೆ. ಸದ್ಯ ನಮ್ಮ ದೇವಿ ಒಡವೆ ಸಿಕ್ತಲ್ಲ, ನಾವು ಅಷ್ಟಕ್ಕೆ ಸಂತೋಷ ಪಡೋಣ. ಈಗ ದೇವಸ್ಥಾನದ ಒಳಗಡೆ ಇಟ್ಬಿಟ್ಟು ಭದ್ರವಾಗಿ ಬೀಗ ಹಾಕಿ ನಡೀರಿ, ನಮಗೂ ಕೆಲಸ ಕಾರ್ಯ ಇರುತ್ತೆ, ಹೊರಡಬೇಕು. ಸುಮ್ಮನೆ ಇದನ್ನೇ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಎಲ್ಲರಿಗೂ ಬೇಜಾರಾಗುತ್ತೆ. ಹೇಗೋ ನಮ್ಮ ದೇವಸ್ಥಾನದ ಆಭರಣಗಳು ಸಿಕ್ತಲ್ಲ, ಅಷ್ಟೇ ಸಾಕು. ನಡೀರಿ, ಎಲ್ಲ ಹೊರಡೋಣ.
ಸರಿ ನಡೀರಿ, ಎಲ್ಲರೂ ಹೊರಡೋಣ. ಇದೇ ಪಂಚಾಯತಿ ಮಾಡ್ದು ಕೂತ್ಕೊಂಡ್ರೆ ಎಲ್ಲರಿಗೂ ತಡ ಆಗ್ಬೋದು. ಇನ್ನು ಸಿದ್ದಣ್ಣನು ಮಾದಣ್ಣನು ಎಲ್ಲೋ ಪೇಟೆಗೆ ಹೋಗಬೇಕು ಅಂತಿದ್ರು, ಪಾಪ ಅವ್ರಿಗೂ ತಡ ಆಗೋದು ಬೇಡ. ದೇವಿ ಒಡವೆಗಳನ್ನ ಭದ್ರವಾಗಿ ದೇವಸ್ಥಾನದ ಒಳಗಡೆನೇ ಇಟ್ಟು ಲಾಕರ್ ಕೀ ಹಾಕೋಣ. ಲಾಕರ್ ಕೀ ನನ್ನ ಹತ್ರನೇ ಇರುತ್ತೆ. ಎಲ್ಲರೂ ಜವಾಬ್ದಾರಿ ಹೊತ್ಕೊಳ್ಳೋಣ. ಇನ್ನು ಮುಂದೆ ಈ ಥರ ಕಳ್ತನ ಮತ್ತೆ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳೋಣ. ಇನ್ನು ಹಬ್ಬ ಹರಿದಿನ ಮಾಡುವಾಗ, ಒಂದು ಉತ್ಸವ ನಡೆಯುವಾಗ ದೇವಿಗೆ ಅಲಂಕಾರ ಮಾಡಿ ಮೆರವಣಿಗೆ ಮಾಡುವಾಗ ಆಭರಣಗಳನ್ನು ಹಾಕಿದ್ರಾಯ್ತು. ಸದ್ಯಕ್ಕೀಗ ಭದ್ರತೆ ಇಲ್ಲ. ಒಡವೆಗಳ ಜವಾಬ್ದಾರಿ ಎಲ್ಲರೂ ತಗೋಬೇಕಾಗುತ್ತೆ. ಜೋಪಾನವಾಗಿಟ್ಬಿಟ್ಟು ನಡೀರಿ ಹೊರಡೋಣ. ಆದರೆ ಒಂದಂತೂ ನಿಜ, ಕಳ್ಳನಿಗಂತೂ ತಕ್ಕ ಶಿಕ್ಷೆ ಆಗುತ್ತೆ. ದೇವರಂತೂ ಒಳ್ಳೆ ಶಿಕ್ಷೆನೇ ಕೊಟ್ಟೇ ಕೊಡ್ತಾಳೆ ಅನ್ನೋ ನಂಬಿಕೆ ನನಗಿದೆ.
ಹೌದು ಗೌಡ್ರೆ, ಕಳ್ಳನಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಯಾವತ್ತಿದ್ರೂ ಕಳ್ಳ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಸಿಕ್ಬಿಡ್ತಾನೆ. ಇವಾಗ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ನಮ್ಮ ನಮ್ಮ ಕೆಲಸಗಳು ಮಾಡೋಣ ಬನ್ನಿ.
ಸರಿ, ಎಲ್ಲ ಹೋಗಿ ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಹೋಗಿ. ಒಂದು 3-4 ಜನ ನನ್ನ ಜೊತೆ ಇರಿ. ಒಡವೆಗಳನ್ನೆಲ್ಲ ಬ್ಯಾಗ್ ಒಳಗಡೆ ಹಾಕಿ ಲಾಕರ್ಲ್ಲಿ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ಹೋಗೋಣ.
ಸರಿ ಗೌಡ್ರೆ, ನಾವು ಹೊರಡ್ತೀವಿ. ನಿಮ್ಮ ಜೊತೆ 3-4 ಜನ ಇರಿಸ್ಕೊಳ್ಳಿ. ನಾವು ಇರ್ತಿದ್ವಿ, ಆದರೆ ಪೇಟೆಗೆ ಹೋಗೋದಿದೆ ಗೌಡ್ರೆ. ನಿನ್ನೆ ಹೋಗಬೇಕಾಗಿತ್ತು, ತಡ ಆಯಿತು ಅಂತ ಹೋಗೋಕ್ಕಾಗಲಿಲ್ಲ. ಇವತ್ತಾದರೂ ಹೋಗಿ ಜವಳಿ ತರೋದಿದೆ. ಇನ್ನೊಂದು 3-4 ದಿನ ಯುಗಾದಿ ಹಬ್ಬನೂ ಬಂದ್ಬಿಡ್ತು. ಯುಗಾದಿ ಹಬ್ಬಗಳಿಗೂ ಬೇರೆ ಬಟ್ಟೆಗಳು ತಗೋಬೇಕು. ಮತ್ತು ಅದಾದ 1-2-3 ದಿನಕ್ಕೆ ನಮ್ಮ ಸಿದ್ದನವ್ರ ಮಗನ ಮದುವೆ ಎಲ್ಲ ತಯಾರಿ ಮಾಡಬೇಕು. ಅದಕ್ಕೆ ನಾವು ಹೊರಡ್ತೀವಿ. ದಯವಿಟ್ಟು ನಮ್ಮನ್ನು ಕರಿಬೇಡಿ, ಇನ್ನು ಉಳಿದವು ನಿಮ್ಮ ಜೊತೆ ಇರಿಸ್ಕೊಳ್ಳಿ.
ಹೌದು ಗೌಡ್ರೆ, ಈ ಪಂಚಾಯತಿ ಅಂದ್ಕೊಂಡೆ ಅರ್ಧ ಕೆಲಸ ಪೆಂಡಿಗೆ ಉಳ್ಕೋತು. ಇನ್ನು ಊರು ಜನ ಎಲ್ಲ ಸೇರಿದಾಗ ನಾನು ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಊರಿನ ಜವಾಬ್ದಾರಿ ನನಗೂ ಸೇರಿದ್ದಲ್ವೇ, ಅದಕ್ಕೆ ಕೆಲಸದ ಮಾತಿರಲಿ ಅಂತ ನಾನು ಬಂದು ಕೂತ್ಕೊಂಡೆ. ಈಗ ಮಗನ ಮದುವೆ ಕೆಲಸ ಇದೆ, ಏನು ಮಾಡೋದು, ಎಲ್ಲ ಕಡೆ ಒಬ್ಬನೇ ಓಡಾಡಬೇಕಲ್ಲ ಗೌಡ್ರೆ. ಎಲ್ಲರಿಗೂ ಮದುವೆಗೆ ಬನ್ನಿ ಅಂತ ಪ್ರಿಂಟ್ಗಳು ಬೇರೆ ಕೊಡ್ತಾ ಇದ್ದೇನೆ, ಅದು ಇನ್ನೂ ಮುಗ್ದಿಲ್ಲ. ಜವಳಿ ತರೋದಿದೆ, ಅದು ಮುಗ್ದಿಲ್ಲ. ಇನ್ನೂ ತುಂಬ ಕೆಲಸ ಇದೆ ಗೌಡ್ರೆ. ನಾವು ಹೊರಡ್ತೇವೆ, ದಯವಿಟ್ಟು ಇನ್ಯಾವುದಕ್ಕೂ ಕರಿಬೇಡಿ ನಮ್ಮನ್ನು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಗೌಡ್ರೆ ಹೀಗೆ ಹೇಳಿದೆ ಅಂತ.
ನೀನು ಹೊರಡು ಸಿದ್ದಾನ, ನಿನ್ನ ಮಗನ ಮದುವೆ ಇದೆ ಅಂತ ನಮಗೆ ಗೊತ್ತಿಲ್ವೇ? ನೀವು ಬರದೇ ಇದ್ದರೂ ನಡೆಯುತ್ತೆ, ನಾವೆಲ್ಲರೂ ಅರ್ಥ ಮಾಡ್ಕೋತೀವಿ. ನಿನ್ನ ಕೆಲಸ ನೀನು ಮಾಡ್ಕೊ ಹೋಗಪ್ಪ, ನಾವಿದ್ದೀವಿ, ನೋಡ್ಕೋತೀವಿ ಅಂತ. ಏನಾದರೂ ಕೆಲಸ ಇದ್ದರೆ ಖಂಡಿತ ನಿನ್ನ ಕರೆಸ್ಕೊಳ್ತೀವಿ, ನೀನು ಮಾಡು ಹೋಗು.
ಸರಿ, ಎಲ್ಲರೂ ನನ್ನ ಮಗನ ಮದುವೆಗೆ ಬಂದ್ಬಿಡಿ. ಊರಿನವರು, ಊರಿನ ಯಜಮಾನ್ರು, ಬಂಧು ಬಾಂಧವರು ಎಲ್ಲ ನನ್ನ ಮಗನ ಮದುವೆಗೆ ಬನ್ನಿ. ಒಳ್ಳೇದೇ ಆಯಿತು ಪಂಚಾಯತಿಗೆ ಸೇರಿದ್ದು. ಈ ನೆಪದಲ್ಲಾದ್ರೂ ಎಲ್ಲರನ್ನೂ ನನ್ನ ಮಗನ ಮದುವೆಗೆ ಇನ್ನೊಂದು ಸರಿ ಕರಿಬೋದು. ಮನೆಗೂ ಬರ್ತೀನಿ, ಮದುವೆ ಕಾರ್ಡ್ ಕೊಡ್ತೇನೆ ಖಂಡಿತ. ಆದರೂ ಒಂದು ಸರಿ ಇರಲಿ, ಹೇಳ್ಬಿಡ್ತೇನೆ. ಎಲ್ಲ ನಿಂತ್ಕೊಂಡು ಊರಿನವರೆಲ್ಲ ಓಡಾಡ್ಕೊಂಡು ನನ್ನ ಮಗನ ಮದುವೆ ಮಾಡಿಕೊಟ್ರಪ್ಪ.
ಖಂಡಿತ ನಿನ್ನ ಮಗನ ಮದುವೆಗೆ ಬಂದು ಎಲ್ಲ ಓಡಾಡ್ಕೊಂಬರ್ತೇವೆ, ನೀನೇನು ಯೋಚನೆ ಮಾಡಬೇಡ ಬಿಡು ಸಿದ್ಧ. ಬಾಳೆ ಎಲೆ ಕೇಳಿದಲ್ಲ, 1000 ಸಾಕಾ? ನೋಡು, ಸಾಲಿಲ್ಲ ಅಂದರೆ ನಮ್ಮ ತೋಟಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ತರಿಸ್ಕೊ.
ಸರಿ ಗೌಡ್ರೆ, ಜಾಸ್ತಿ ಏನಾದರೂ ಬೇಕಾದರೆ ಖಂಡಿತ ಬಂದು ನಿಮ್ಮ ತೋಟದಲ್ಲಿ ತರ್ಕೊ ಹೋಗ್ತೇನೆ. ಸರಿ, ನಾವಿನ್ನು ಹೊರಡ್ತೇವೆ. ನೀವು ದೇವಸ್ಥಾನದ ಒಡವೆಗಳನ್ನೆಲ್ಲ ಜೋಪಾನವಾಗಿ ಇಟ್ಬಿಟ್ಟು ಬನ್ನಿ.
ಆಯಿತು, ಹೋಗಿ ಬನ್ನಿ, ಒಳ್ಳೇದಾಗಲಿ.
ಓ ಇಲ್ಲ, ನಮ್ಮ ಹೆಂಗಸರು ಕಾಣಿಸ್ತಾನೆ ಇಲ್ಲ, ಒಳಗೆ ಏನು ಮಾಡ್ತಿದ್ದಾಳೋ ಏನೋ. ನೀವು ಪಂಚಾಯತಿ ಮುಗಿಸ್ಕೊ ಬರೋ ತನಕ ನಾನು ಆಚೆನೆ ಕಾಯ್ತಾ ಕೂತಿರ್ತೇನೆ. ಬೇಗ ಬಂದ್ಬಿಡಿ, ತಡ ಮಾಡಬೇಡಿ. ನಿನ್ನೆನೂ ಹೋಗೋಕ್ಕಾಗಲಿಲ್ಲ, ಇವತ್ತಾದರೂ ಬೇಗ ಹೋಗಿ ಬಂದ್ಬಿಡೋಣ. ಇಂದು ನಾಳೆ ಅಂತ ಆದರೆ ದಿನ ಕಳೆದೋಗುತ್ತೆ ಏನೋ, ಮಕ್ಕಳು ಬಟ್ಟೆ ಹೊಲಿಸೋದು ಬೇಡವಾ ಅಂತ ಅಂದ್ಲು. ಸರಿ ಬೇಗ ಬರ್ತೇನೆ ಅಂದ್ಬಿಟ್ಟು ಹೋದರೆ ಪಂಚಾಯತಿ ಮುಗಿಸ್ಕೊ ಬರೋ ತನಕ ಇನ್ನೂ ಕಾಣಿಸ್ತಾ ಇಲ್ವಲ್ಲಣ್ಣ. ಈ ಹೆಂಗಸ್ರನ್ನ ಎಲ್ಲೂ ಕರ್ಕೋಗ್ಬಾರ್ದು, ತಡ ಮಾಡ್ತಾರೆ. ರೆಡಿ ಆಗಕ್ಕೆ ಒಂದು ಗಂಟೆ, ಅದೇನೋ ಮಾಡೋಕೆ ಒಂದು ಗಂಟೆ ಅಂದ್ಕೊಂಡು ತಡ ಮಾಡ್ತಾರಣ್ಣ.
<laughs> ಈ ಹೆಂಗಸ್ರೇ ಅಷ್ಟೇ ಅಲ್ವಾ ಸಿದ್ಧ, ತಡ ಮಾಡ್ತಾರೆ, ಹೋಗೋ ಜಾಗಕ್ಕೆ ಬೇಗ ಹೋಗಲ್ಲ. ಅದೇನೋ ಅಲಂಕಾರ ಮಾಡ್ಕೋಬೇಕು, ಸೀರೆ ಉಟ್ಕೋಬೇಕು ಅಂದ್ಬಿಟ್ಟು ತಡ ಮಾಡ್ತಾರೆ. ಹೋಗ್ಲಿ ನೋಡು, ಹೋಗು, ಬೇಗ ಕರ್ಕೊಬಾ, ಹೋಗಿ ಬಂದ್ಬಿಡೋಣ. ಸರಿ ಸಿದ್ಧ, ರಾಜ ಎಲ್ಲೋದ? ಪಂಚಾಯತಿಗೆ ಬಂದಿಲ್ಲ, ಇಲ್ಲಿ ನೋಡಿದ್ರೆ ಮನೇಲೂ ಇಲ್ಲ, ಎಲ್ಲೋದ?
ಅಯ್ಯೋ, ಎತ್ತುಗಳೇನೋ ತೊಳಿತಿರ್ಬೋದಣ್ಣ. ಪೇಟೆಗೆ ಎತ್ತಿನ ಗಾಡೀಲೇ ಹೋಗಿ ಎಲ್ಲ ಸಾಮಾನು ತಗೊಬಂದ್ಬಿಡೋಣಪ್ಪ, ಗಾಡಿ ಆದರೆ ಎಲ್ಲ ಲಗೇಜ್ಗಳು ಹಾಕಬೋದು ಅಂತ ಹೇಳ್ದ. ಸರಿ ಕಣಪ್ಪ, ಹಾಗಿದ್ರೆ ಗಾಡಿಲೇ ಹೋಗಿದ್ದು ಬಂದ್ಬಿಡೋಣ ಎತ್ತಿನ ಗಾಡಿಲೇ ಅಂತ ಹೇಳ್ದೆ. ಎಲ್ಲೋ ತೊಳಿತಾ ಇರಬೇಕು ಹಸುಗಳನ್ನ.
ಓಹ್ ಹೌದಾ ಸಿದ್ಧ, ಒಳ್ಳೇದಾಯ್ತು ಬಿಡು, ಎತ್ತಿನ ಗಾಡೀಲೇ ಹೋಗಿ ಬಂದ್ಬಿಡೋಣ. ಆಗಿದ್ರೆ ನಾವು ಆರಾಮಾಗಿ ಹೋಗಿದ್ದು ಬರ್ಬೋದು, ಬಸ್ಸು ಕಾಯಾಗಿಲ್ಲ ಏನಿಲ್ಲ. ಆಮೇಲೆ ಸಾಮಾನುಗಳೆಲ್ಲ ತಗೊಂಡ್ರೆ ಅದು ಹಿಂಸೆನೇ, ಎಲ್ಲಿ ತಗೊಂಡು ಹಾಕೊಳ್ಳೋದು ಅಂತ. ಎತ್ತಿನ ಗಾಡೀಲಿ ಹಾಕೊಂಡು ನಾವು ಕೂತ್ಕೊಂಡು ಬರ್ಬೋದು. ಸರಿ ನಡೀರಿ, ಆಗಿದ್ರೆ ಎತ್ತಿನ ಗಾಡೀಲಾದರೆ ಬೇಗ ಹೋಗಬೇಕು, ನಡೀರಿ ಬೇಗ.
ಸರಿ ಬನ್ನಿ ಅಣ್ಣ, ಒಳಗಡೆ ಕೂತ್ಕೊಳ್ಳಿ. ರಾಜನ್ ನಂಜಿನೂ ಬಂದ್ಬಿಡ್ಲಿ, ಹೊರಡೋಣ.
ಒಳಗಡೆ ಒಂದ್ಸರಿ ಏನಕ್ಕೆ ಸಿದ್ಧ, ಬೇಗ ರೆಡಿಯಾಗಿ ಬಂದ್ಬಿಡಿ, ಹೊರಡೋಣ. ಗಾಡೀಲಿ ಬೇರೆ ಹೋಗಬೇಕು, ಮೋಡ ಬೇರೆ ಇದೆ, ಮಳೆ ಬರೋ ಹಾಗಿದೆ, ಬೇಗ ಹೋಗಿ ಜವಳಿ ತಂದ್ಬಿಡೋಣ.
ಲೇ ನಂಜಿ, ಎಲ್ಲಿ ನಾನು ಬರೋ ತನಕ ಆಚೆ ನಿಂತಿರ್ತೀನಿ ಅಂದವಳು ಇಲ್ಲಿ ನೋಡಿದ್ರೆ ಆಚೆನೂ ಇಲ್ಲ ಒಳಗಡೆನೂ ಇಲ್ಲ ಅನ್ಸುತ್ತೆ. ಬೇಗ ಬಾ, ಎಲ್ಲಿದೆಯಾ? ಬರ್ತಾ ಇದ್ದೀನಿ ಇರಿ.